ಇಲ್ಲಿ ನೋಡು, ಬಲವಂತವಾಗಿ ತಾಳಿ ಕಟ್ಟಿ ಏನೋ ಸಾಧಿಸ್ಬಿಟ್ಟಿದ್ದೀನಿ ಅಂತ ಅನ್ಕೊಂಡಿದ್ರೆ ಅದು ನಿನ್ನ ಭ್ರಮೆ. ನಾನು ನಿನ್ನ ಮನೆಗೆ ಸುಮ್ಮನೆ ಬಂದಿಲ್ಲ, ಇದನ್ನ ನನ್ನ ಮನೆ ಮಾಡ್ಕೊಳ್ಳೋದಕ್ಕೆ ಬಂದಿದ್ದೀನಿ. ಹಾಗೆ ಇನ್ನೊಂದು ವಿಷಯ, ಈ ಮನೇಲಿ ನಾನು ನೀನ್ ಅನ್ಕೊಂಡಂಗೆಲ್ಲ ಬದುಕಲ್ಲ, ನೀವೆಲ್ರೂ ನಾನು ಅನ್ಕೊಂಡ್ ಹಾಗೆ ಬದುಕಬೇಕು, ಹಾಗೆ ಮಾಡ್ತೇನೆ. ಮುನ್ನಬಾಲ, ಸೇರೊಳಗೆ ಅಕ್ಕಿ ತುಂಬಿ ಅದ್ರ ಮೇಲೆ ಬೆಲ್ಲ ಇಟ್ಟು ತಗೊಂಡ್ ಬರ್ತೀರಾ?
ತಗೊಂಬನ್ರ.
ಏಯ್, ತಗೊಂಡ್ ಬಂದ್ರೆ ಬೀಳ್ತವೆ.
ತಗೊಂಬಂದಿಲ್ಲ ಅಂದ್ರೆ ನಾನೇ ತಗೊಂಬರ್ತೀನಿ.
ಈ ಸೇರ್ ಅಂದ್ರೆ ಏನ? ಅದು ಶೇರ್ ಅಂದ್ರೆ ಗೊತ್ತಿಲ್ಲ. ಶೇರ್ ಅಂದ್ರೆ ನಂಗೂ ಗೊತ್ತಿಲ್ಲ ಕಣೋ.
ಇಂಟರ್ನೆಟ್ ನೋಡು.
ಓ ಬಲ, ಸೇರ್ ಅಂದ್ರೆ ಇದು ಕಣೋ, ಮದುಮಗಳು ಫಸ್ಟ್ ಟೈಮ್ ಗಂಡನ ಮನೆ ಒಳಗ್ ಬರ್ಬೇಕಾದ್ರೆ ಓದ್ ಬರ್ತಾರಲ್ಲ ಅದು. ಆಯ್ ದಡ್ಡ, ಎಜುಕೇಶನ್ ಇಲ್ಲ ನಿಂಗೆ. ಇವಾಗ ಸೇರಿಲ್ವಲ್ಲ ಏನ್ ಮಾಡೋದು? ಅಯ್ಯ, ನೀನು ಅಕ್ಕಿ ಹುಡ್ಕ ಹೇಳ್ತೀನಿ, ಅಕ್ಕಿ ಹುಡ್ಕು, ಹೋಗು ಅಕ್ಕಿ ಹುಡ್ಕು. ಈ ಇದೇ ಸೇರು ಹಾಕು, ಹಾಕು ಬೇಗ.
ಬೆಲ್ಲ ಬೆಲ್ಲ ಬೆಲ್ಲ, ಫಾಸ್ಟ್ ಫಾಸ್ಟ್. ಎಲ್ಲೈತೋ ಬೆಲ್ಲ ಬೆಲ್ಲ ಬೆಲ್ಲ.
ಬಾಲ, ಇದನ್ನ ಲವರ್ ಆಡ್ತಿದೀಯಾ? ಒಂದೇ ಇಡು ಸಾಕು. ಅದಕ್ಕೆ ಅದು
ಅರ್ಥ ಆಗುತ್ತೆ. ಸಂಪ್ರದಾಯ.
ರುಧಿರ ರುಂಡಗಳ ಹಾರ ಹಾಕಿಕೊಂಡು, ರಕ್ತ ರೇಜಗಳ ಹಣೆಗೆ ಪೂಸಿಕೊಂಡು, ಕಾಲ ಭೈರವನ ಹಸಿವ ಹೀಸಿಕೊಂಡು, ಮಸಣಿ ಮಾರಿಯ ಬಾಯಿ ಬಿಟ್ಟುಕೊಂಡು, ಮೇಲೆ ಮೇಲೆ ಸಿಡಿದೆ ಸಿಡಿದೆ, ಮೇಲೆ ಮೇಲೆ ಮುಗಿಲೇ ಮುಗಿಲೇ ದುರ್ಗೆ.
Neenadhena Neenadhena ನಿನ್ನೊಂದಿಗೆ ಈ ಜೀವನ.